ಅದು ಅದು ಉಯ್ಯಾಲೆ ಮಾಲೀಕ ನೀನಲ್ಲ.
ಬೋಟಿ ಖಲೀಜ ಎಲ್ಲ ತಿಂತ್ರಲ್ಲ.
ಕಾರಲ್ಲಿ ಕೂತಿ ನೀರ್ ಜೋರಾಗಿ ಬರ್ತಿರೋ ಸೌಂಡಿಗೆ ವಾಪಸ್ ಇಳಿದು.
ಹೋ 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 ನೀ ಹ್ಞೂ
ಮೇಲ್ ಬಿಟ್ರಲ್ಲ, ತುಂಬ್ಕೊಂಡ್ ಬಂದ್.
ಕಾರ್ ಓಡಿಸ್ತೀಯಾ? ಇದು ಹರಿದೋಗ್ಬಿಡುತ್ತಾ ಅಂತ. ಈ ಬೂಬು ವ್ಲಾಗ್ ಮಾಡ್ತೀನಿ ಅಂತ ನನಗೆ ನಾನು ಮಾಡಬೇಕು ಅಂತ ಎಲ್ಲ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ ನಮಸ್ಕಾರ. ಇವತ್ತು ಅರ್ಲಿ ಮಾರ್ನಿಂಗ್ ಎದ್ದು ಒಂದು ಕ್ಯಾಂಪಿಂಗ್ ಹೋಗೋಣ ಅಂತ ಹೊರಟಿದ್ವಿ. ನಾಲ್ಕೂವರೆಗೆ ಎದ್ದು ಹೋಗ್ಬೇಕಿತ್ತು, ಬಟ್ ಏನು ಮಾಡೋದು, ಚೆನ್ನಾಗಿ ನಿದ್ದೆ ಮಾಡಿ ಒನ್ ಅವರ್ ಲೇಟಾಗಿ ಹೊರಟಿದ್ದೀವಿ. ಐದೂವರೆ ಆಗಿದೆ. ಆದರೂ ಪರವಾಗಿಲ್ಲ, ಹೋಗ್ತಾ ಇದೀವಿ ಬೆಳ ಬೆಳಗ್ಗೆನೆ ನೋಡೋಣ ಅಂತ. ಬನ್ನಿ, ನಾವು ಹೋಗೋ ಜಾಗ ಹೇಗಿರುತ್ತೆ ಅಂತ ನಿಮಗೂ ತೋರಿಸ್ತೀವಿ.
ಈ ಬೂಬು ವ್ಲಾಗ್ ಮಾಡ್ತೀನಿ ಅಂತ ನನಗೆ ನಾನು ಮಾಡಬೇಕು ಅಂತ ಎಲ್ಲ.
ಏನು
ಒನ್ ಮಿನಿಟ್ ನಾನೇ ಮಾಡಬೇಕು, ಅಲ್ಲಿ ಟನಲ್ ಹಿಡಿಯೋಕೆ ಎರಡನ್ನೂ ಹಿಂಗೆ ಹಿಡಿದು ನಾನೇ ಹಿಡ್ಕೋಬೇಕು.
ಸ್ಟಾರ್ಟಿಂಗ್ ಫುಲ್ ಬಿಲ್ಡಪ್ ಕೊಟ್ಟಿದ್ ನೋಡಿ.
ಸೊ ಇವಾಗ ಯಾವುದಿದು ಹ್ಯಾಂಗಿಂಗ್ ಗಾರ್ಡನ್ ಕಲ್ಬಾರ್ಲಿದೆ.
ಹ್ಯಾಂಗಿಂಗ್ ಗಾರ್ಡನ್
ಶಾರ್ಜಾಯಿಂದ ನೂರತ್ತು ಕಿಲೋಮೀಟ್ರು, ಒನ್ ಅವರ್ ಡ್ರೈವ್ ಶಾರ್ಜಾಯಿಂದ ಬಂದಿದ್ದೀವಿ. ಆ್ಯಕ್ಚುಲಿ ಹೊಸದಾಗಿ ಓಪನ್ ಆಗಿರೋ ಪ್ಲೇಸು, ಮಾರ್ಚ್ ಟೆಂತು. ಇವಾಗ ಸ್ವಲ್ಪ ನ್ಯೂಸ್ ಆಗ್ತಾಯಿದೆ ಎಲ್ಲ ಕಡೆ, ರೀಲ್ಸ್ ಎಲ್ಲ ಬರ್ತಾಯಿದೆ. ನೋಡೋಣ ಬನ್ನಿ.
ನಾವು ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿದೀವಿ. ಒಳಗಡೆ ಹೇಗಿದೆ ಅಂತ ನಮಗೂ ಗೊತ್ತಿಲ್ಲ. ರೋಡ್ ಮಿಸ್ ಆಗಿ ಮೇಲೆ ಹೋಗಿದ್ವಿ.
ಹ್ಞೂ ಅಲ್ಲೋಗಿದ್ವಿ ಅಲ್ಲಿ ಮೇಲೆ.
ಅಲ್ಲೂ ಚೆನ್ನಾಗಿತ್ತು ವ್ಯೂ, ಅಲ್ಲೂ ವ್ಯೂ ಚೆನ್ನಾಗಿತ್ತು. ಬಟ್ ಕೆಳಗೆ ಬಂದ್ಮೇಲೆ ಒಳಗಡೆ ತುಂಬಾ ಪಿಂಕಿಶ್ ಆಗಿದೆ, ನೋಡ್ಕೊಂಡ್ ಬರ್ಬೇಕು ಒಳಗೆ.
ಹಾಂ ಹಾಂ ಬನ್ನಿ ಒಳಗೋಣ.
ಯಪ್ಪ ಬಿಸಿಲು, ಕನ್ನಡಕ ಎಲ್ಲ ತಗೊಂಬರ್ಬೇಕು. ಇಲ್ಲಿ ನೋಡಿ, ಇವಾಗ ತಾನೇ ಪೇಂಟ್ ಹೊಡಿತಿದ್ದಾರೆ. ನಮ್ಮ ಯಜಮಾನ್ರು ನೀರ್ ಅನ್ಕೊಂಡು ಅದ್ರ ಮೇಲೆಲ್ಲ ಓಡಾಡಿ ಪೂರ್ತಿ ಶೂ ಎಲ್ಲ ಕ್ರಾಕ್ಸ್ನೆಲ್ಲ ಪೇಂಟ್ ಮಾಡ್ಕೊಂಡ್ ಬಂದಿದ್ದಾರೆ.
ಹೊಸ ಡಿಸೈನ್ ಕ್ರಾಕ್ಸ್ದು.
ನಮ್ಮಮ್ಮ ಕೂಡ ಓಡಾಡ್ತಿದ್ರು. ಇಲ್ಲಿ ಸೈಕಲ್ ನಡ್ಕೊಂಡು ಹೋಗ್ತಿದಾರೆ ಇವಾಗ. ಅಮ್ಮನ ಶೂ ಕೂಡ ರೆಡ್ ರೆಡ್ ಹಾಕಿದೆ.
ಓ, ಆ ಕಡೆ ಟ್ಯಾಗ್ ಹಾಕಿದಾನೆ, ಈ ಕಡೆ ಹಾಕಿಲ್ಲ. ನಾವು
ಇವರಿಬ್ರು ರೆಸ್ಟ್ ಮಾಡ್ತಿದ್ದಾರೆ, ಸಾಕಾಯ್ತು ನಡೆದು ನಡೆದು. ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಇಬ್ರು ಏನ್ ಮಾಡ್ತಿದಾರೆ ನೋಡಿ, ಆರಾಮಾಗಿ ಮಲ್ಕೊಂಡು ರೆಸ್ಟ್ ಮಾಡ್ತಿದ್ದಾರೆ.
ಏಯ್,
ಎಲ್ಲೂ ಹೋಗಕ್ ಬರ್ತಾ ಇಲ್ಲ. ಇರು ಸ್ವಲ್ಪ ಒಂದ್ ಐದ್ ನಿಮಿಷ ಇರು, ಒಂದ್ ಐದ್ ನಿಮಿಷ ಇರು ಅಂತ ಶಿಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ ಇಬ್ರು.
ನಾವು ಪ್ರಕೃತಿನ ಆನಂದಿಸ್ತಾ ಇದೀವಿ.
ಏನ್ ಆನಂದಿಸ್ತಿದ್ದೀರಾ?
ಕ್ಯಾಮ್ರಾ ಕ್ಯಾಮ್ರಾ ವಿಡಿಯೋ ಎಲ್ಲ ಯಾಕೆ?
ಪ್ರಕೃತಿನ
ನಮ್ಮ ಮನ್ಸು ಒಳ್ಳೇದ್ ಮಾಡ್ರೆ ದೇವ್ರು.
ಡೈಲಿ ಬಿಲ್ಡಿಂಗ್ ನೋಡ್ ನೋಡ್ ಸಾಕೈತೆ ದುಬೈಲಿ, ಅದಕ್ಕೆ ಇಲ್ಲಿ ನೋಡು ಕಾಡು ಗುಡ್ಡ ಎಲ್ಲ ಇದೆ, ತೋರ್ಸು ಜನಕ್ಕೆ.
ಕಾಡು ಗುಡ್ಡ ಎಲ್ಲ ತೋರ್ಸ್ತಾ ಇದೀನಿ ನಾನು. ಎದಳು.
ಆ ನೀರ್ನು ತೋರ್ಸು.
<laughs> ಫಾಲ್ಸು ತೋರ್ಸು ಹೊಸದು.
ನಮ್ಮ ಅಪ್ಪ ಅಮ್ಮ ಇವರಿಬ್ರಿಗೆ ಕಾದು ಕಾದು ಸಾಕಾಗಿ ಅವರಿಬ್ರೇ ಫೋಟೋ ಶೂಟ್ ಮಾಡಕ್ ಹೋದ್ರು.
ಬಿದ್ದಿದ್ಯಾ? ವಿಡಿಯೋ ಮಾಡ್ಕೊಟ್ಟು
ಇವರಿಬ್ರಂತೂ ಎದ್ದು ಬರ್ಲಿಲ್ಲ.
ಜಾರಬಂಡಿ,
ಇಬ್ರಿಗೂ ಸ್ಕೇಟಿಂಗ್ ಆಡಕ್ ಬಂದಿಲ್ಲ ಅಂದ್ರು ಆಡೋಣ ಅಂತ ಟ್ರೈ ಮಾಡ್ತಿದ್ದಾರೆ. ಹಿಂಗಿದೆ ಈ ಜಾಗ. ಆಕ್ಚುಲಿ ಆಡಕ್ ತುಂಬಾ ಚೆನ್ನಾಗಿದೆ. ಇವ್ರಿಬ್ರ ಹತ್ರ ಸ್ಕೇಟಿಂಗ್ ಬೋರ್ಡು ಇಲ್ಲ, ಇವ್ರಿಗೆ ಆಡಕ್ಕೂ ಬರಲ್ಲ.
ನಾವು ಜಾರಬಂಡಿ ಆಡೋಣ ಅಂತ ಇದೀವಿ.
ಜಾರಬಂಡಿ ಆಡೋಣ
ನಾವು ಜಾರಬಂಡಿ ಆಡೋಣ ಸ್ಕೀಮ್ ಹಾಕ್ತಾ ಇದೀವಿ.
ಒಂದ್ಸತಿ ಆಡಿ, ಮುಗ್ಸಿ ಬಿದ್ರೆ ಬುರುಡೇನೋ ಕಾಲು ಏನಾದ್ರೂ ಇದೆ.
ಅಪ್ಪ ಹಿಂಗ್ ಇದೆ ಇದ್ ಹೆಂಗ
ಅಲ್ಲಿ ನೋಡ, ಏನ್ ಗೊತ್ತಾ, ಸಿಗಾಕೊಂಡ್ಬಿಟ್ಟಿನ ಹೋಗಿ ಮೇಲ್ ತತ್ತಕ್ ಆಗ್ತಾ ಇಲ್ಲ.
ಏನೋ ಸಾಹಸ ಮಾಡ್ತೀನಿ ಅಂತಿದ್ದಾನೆ. ಜಾರಬಂಡಿ ಆಡ್ತಾನೋ ಸ್ಕೇಟಿಂಗ್ ಆಡ್ತಾನೋ ಗೊತ್ತಿಲ್ಲ.
ಅಲ್ಲಪ್ಪಿ ಹಿಂಗ್ ಬಂದ್ ಏನಪ್ಪ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸದ್ಯ ಇವಾಗ್ಲಾದ್ರೂ ಬಂದ್ರಲ್ಲ, ಒಂದೆರಡು ಫೋಟೋ ತೆಕ್ಕೊಡಿ ಅಂತ ನಮ್ಮಪ್ಪ ಕೇಳ್ತಾ ಇದ್ದಾರೆ.
From India? Malabari?
Full ಬಿಸಿಲು. ಓ ಅಪ್ಪಂಗಲ್ಲ, ಅವರಿಗೆ, ಸಾರಿ correction.
Bangalore, Bangalore.
Thank you, bhai sahab.
You guys are from Dubai?
Yeah, we're from Dubai. It's our first time here.
Enjoying vacation.
Yeah, Eid also, also Eid, no? You're just doing
ಜಾಗ ನೋಡಕ್ಕಂತೂ ತುಂಬ ಚೆನ್ನಾಗಿತ್ತು. ನಾವ್ ಇಲ್ಲಿರೋದ್ರಿಂದ ಹೂವು, ಮರ, ಗಿಡ ಏನ್ ನೋಡಿದ್ರು ಒಂಥರ ಖುಷಿ ಆಗುತ್ತೆ. ನಮ್ಮ ಊರುಗಳಲ್ಲಿ ರೋಡ್ ರೋಡ್ ಸೈಡಲ್ಲಿ ನೋಡೋಂಥ ಹೂಗಳನ್ನ ಇಲ್ಲಿ ನೋಡೋಕ್ಕಾಗಲ್ಲ, ಯಾಕೆಂದ್ರೆ ಈ ದೇಶದಲ್ಲಿ ಕಮ್ಮಿ ಅಷ್ಟು. ಬಟ್ ಇಲ್ಲಿ ಬಂದಾಗ ನೋಡಿದಾಗ ತುಂಬ ಖುಷಿ ಆಯಿತು, ಚೆನ್ನಾಗಿ ಅನ್ನಿಸ್ತಾ ಇತ್ತು ಒಂಥರ. ಆದರೆ ಬೆಳಗ್ಗೆನೆ ಬಿಸಿಲು ಹೊಡಿತಾ ಇತ್ತು ಆಲ್ರೆಡಿ. ಬಿಸಿಲಿಗೆ ಸ್ವಲ್ಪ ಸುಸ್ತಾಗ್ತಿದ್ವಿ, ಬಟ್ ಪರವಾಗಿಲ್ಲ. ಅಮ್ಮ ಅಂತೂ ಯಾವ್ಯಾವ ಆ್ಯಂಗಲಲ್ಲಿ ಬೇಕು ಎಲ್ಲ ಥರ ಫೋಟೋ ಶೂಟ್ ಮಾಡ್ತಾನೇ ಇದ್ದಾರೆ. ಅವ್ರ ಮೊಬೈಲಲ್ಲಿ ಮೆಮೊರಿ ಫುಲ್ ಆಗೋವರೆಗೂ ಫೋಟೋ ಶೂಟ್ ಮಾಡ್ತೀವಿ ಅಂತ ಶಪಥ ಮಾಡ್ಕೊಂಡು ಬಂದಿದ್ದಾರೆ ಅನ್ಸುತ್ತೆ. ಫುಲ್ ಫೋಟೋ ಶೂಟ್ ಮಾಡ್ತಿದ್ದಾರೆ. ಅದ್ರ ಜೊತೆ ಇಲ್ಲಿ ಆಗೋಷ್ಟು ರೀಲ್ಸ್ಗೆ ಶಾರ್ಟ್ಸ್ ನಡೀತಾ ಇದೆ. ಪ್ರೀತಮ್ ಅವ್ರು ಮಾಡ್ತಾ ಇದ್ರು. ಈ ಕಡೆ ಫುಲ್ ಗುಡ್ಡ, ಆದರೆ ಈ ಜಾಗದಲ್ಲಿ ಅವ್ರು ಶ್ರಮ ಪಟ್ಟಿ ಮಾಡಿರೋದು ತುಂಬ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಇಲ್ಲಿ ಎಷ್ಟು ಜನ ಶ್ರಮ ಇದೆ ಅಂದರೆ ಈ ಜಾಗನ ಇಷ್ಟು ಬ್ಯೂಟಿಫುಲ್ ಆಗಿ ಕಾಣೋಕ್ಕೆ. ನೋಡಿ ಅಲ್ಲಿ ಜನ ಇನ್ನ ಮಾಡ್ತಾನೇ ಇದ್ದಾರೆ ಕೆಲಸ.
ಬಟ್ ನೋಡಕ್ಕಂತೂ ತುಂಬ ಚೆನ್ನಾಗಿದೆ. ಯಾರಾದರೂ ಬಂದರೆ ಈ ಜಾಗಕ್ಕೆ ಬಂದು ವಿಸಿಟ್ ಕೊಡಿ ಒಂದ್ಸತಿ. ಫೋಟೋ ಶೂಟ್ಗೂ ತುಂಬ ಚೆನ್ನಾಗಿದೆ. ಇಲ್ಲಿ ಟ್ರಕ್ಕಿಂಗ್ ಕೂಡ ಮಾಡ್ಬೋದು, ಮೆಟ್ಲತ್ತಿ ಮೆಟ್ಲತ್ತಿ ಸೀದಾ ಮೇಲೆ ಹೋಗ್ಬೋದು. ಹೋಗೋಣ, ಇಲ್ಲೆಲ್ಲ ಮುಗಿಸಿ ತೋರಿಸ್ತೀವಿ ಅಲ್ಲೇನಿದೆ ಅಂತ. ಅಪ್ಪ ಅಮ್ಮ ಪಾಪ ಬಿಸಿಲಿಗೆ ನೆರೆದು ನೆರೆದು ಸಾಕಾಗಿ ಯಾರ ಎಲ್ಲೆಲ್ಲಿ ನೆರಳು ಬರುತ್ತೆ ಅಲ್ಲಲ್ಲಿ ಹೋಗಿ ನಿಂತ್ಕೊಂತಿದ್ದಾರೆ, ರೆಸ್ಟ್ ಮಾಡ್ತಿದ್ದಾರೆ. ತುಂಬ ಏನು ಟೈಮ್ ಆಗಿಲ್ಲ, ಎಂಟೂವರೆ ಎಂಟೂವರೆಗೆ ಬಿಸಿಲು ತಡೆಯೋಕ್ಕಾಗ್ತಾ ಇಲ್ಲ, ಅಷ್ಟು ಸೆಕೆ ಶುರು ಆಗಿದೆ ಆಲ್ರೆಡಿ ಇಲ್ಲಿ. ನಮ್ಮಿಬ್ರು ಗಂಡ್ಮಕ್ಳಂತೂ ಬರ್ತಾನೆ ಇರಲಿಲ್ಲ, ಅಲ್ಲಲ್ಲೇ ಅಲ್ಲಲ್ಲೇ ವಿಡಿಯೋ ತಗೊಂಡು ಅಲ್ಲಲ್ಲೇ ಸ್ಟಕ್ ಆಗ್ತಾ ಇದ್ರು. ಬೇಗ ಬಂದ್ರು ಹೋಗೋಣ ಅಂದರೆ ಅಲ್ಲಲ್ಲೇ ಸ್ಟಕ್ ಆಗ್ತಾ ಇದ್ರು. ಅವ್ರಿಗೆ ಕಾಯೋದೇ ಆಗಿತ್ತು ನಮ್ಮ ಕೆಲಸ. ಇಲ್ಲಿ ಟ್ರೈನ್ ಸ್ಟೇಷನ್ ಕೂಡ ಇದೆ, ಟ್ರೈನ್ ಕೂಡ ಬರುತ್ತೆ ಈ ಜಾಗದಲ್ಲಿ. ಮಕ್ಳಿಗೆ ಆಟ ಆಡೋಕ್ಕೆ ವಿಧ ವಿಧವಾದ ಗೇಮ್ಸ್ ಇದೆ. ಮಕ್ಳು ಆಟ ಆಡ್ಬೇಕು ಆ್ಯಕ್ಚುಲಿ. ನಮ್ಮ ಅಪ್ಪ ಅಮ್ಮ ಕೂಡ ಆಟ ಆಡ್ತಿದ್ದಾರೆ ನೋಡಿ, ಯಾಕೆಂದ್ರೆ ಇವತ್ತಷ್ಟು ಜನ ಇರಲಿಲ್ಲ, ಹಂಗಾಗಿ ಇವರೇ ಆಟ ಆಡ್ತಿದ್ದಾರೆ ಮಗು ಜೊತೆ ಸೇರ್ಕೊಂಡು. ಹೆಂಗ ಅನಿಸ್ತಿದೆ ಆಟ ಆಡ್ತಿದ್ದೀರಲ್ಲ ಇಬ್ರು?
Super super very super.
Thank you. Super ಆಗಿದೆ ಮಗಳೇ,
ಚೆನ್ನಾಗಿದ್ಯಾ?
ಓ
ಚೆನ್ನಾಗಿದೆ.
ನೀವೇ ಆಟ ಆಡ್ತಿದ್ದೀರಾ?
ಮಕ್ಕಳು ನಾವೇ ತಾನೇ.
ನೀ
ಸಿಕ್ಸ್ಟಿ ಇಯರ್ಸ್
ಮಕ್ಕಳು ಆಡ್ಲಿಲ್ಲ ಅಂದ್ರೆ ನಾವೇ ಆಡೋದು. ಮಕ್ಳಿಗಲ್ವಾ, six to twelve years childrens.
ಯಾಕಂಗ್ ಕೂರ್ಬೇಕು ಹಂಗಲ್ಲ.
ಚಿಕ್ಕ ಮಕ್ಳು ಆಡೋದ್ರಲ್ಲಿ ದೊಡ್ಡ ದೊಡ್ಡವ್ರು ಆಡ್ತಾ ಇದಾರೆ. ಮೇಲಾರು ಒಂಚೂರು
ಬೇಡ ಪಿ.
Only six to twelve years.
ಅಷ್ಟೇ ಆರೋದು, ಇವನು ಆರಕ್ಕಾಗಲ್ಲ. ಈಗ ಇವರಿಬ್ರು ಆಟ ಆಡ್ತಿದ್ದಾರೆ. ಹೆಂಗಿದೆ ಎಕ್ಸ್ಪೀರಿಯನ್ಸ್? ಆಟ ಆಡ್ತಿದ್ದೀರಲ್ಲ ಇಬ್ರು?
ಅವ್ರ ತೆಗಿತೀನಿ ಯಾವಾಗ್ಲೂ ಅಲ್ಲಿ ಅಪ್ಪ ಮುಂದ.
ಇವರಿಬ್ರು ನೋಡಿ, ಬಾಲ್ಯದಲ್ಲಿ ಈ ಆಟಗಳನ್ನೆಲ್ಲ ಇವರಿಬ್ರು ಆಡಿರೋಕ್ ಚಾನ್ಸ್ ಇಲ್ಲ, ಅದಕ್ಕೆ ಇವಾಗ ಆಡ್ತಿದ್ದಾರೆ. ಚಿಕ್ಕವರಿದ್ದಾಗ ಈ ಆಟ ಆಡಿದೀರಾ?
ಓ
ಎತ್ತಿನ ಗಾಡಿ ಟೈರ್ ಇದ್ರಲ್ಲಿ?
ಹ್ಮ್
ಇವಾಗ ಹೆಂಗ ಅನಿಸ್ತಿದೆ ಅವಾಗ ಆಡಿದ್ಕು ಇವಾಗ ಆಡಿದ್ಕು?
ಇವಾಗ ಆಡಕ್ಕೆ ಕಷ್ಟ, ಆದ್ರೂ ಆಡ್ತಾ ಇದೀವಿ, ಚೆನ್ನಾಗಿತ್ತು.
ಅಪ್ಪ ಮೇಲೆ ಎದ್ದೇಳ್ತಿದಾರೋ ಇಲ್ವಾ, ನಮ್ಮಮ್ಮ ಕಾಲ್ ಕೆಳಗೆ ಇಡ್ತಾ ಇಲ್ಲ. ಮನೆಯ ಚಿಕ್ಕ ಮಗು ಆಟ ಆಡ್ತಾ ಇದೆ. ಹತ್ತು, ತುಂಬಾ ಕಷ್ಟ ಇದೆ, ಹತ್ತು, ಬೇಗ ರೀಚ್ ಆಗ್ಬೇಕು ನೀನು ಹೋಗಿ.
ಹಾಕಡ್ರು ಯಾಕ್ರೋ ಅಪ್ಪಿ ಎದ್ದೇಳಕ್ ಆಗ್ತಿಲ್ವಲ್ಲ.
ಹತ್ತು ಹತ್ತು, ಪರವಾಗಿಲ್ಲ ಹತ್ತು.
ಹೌದು, ಎದಾದ್ರು ಕಷ್ಟ ನಿನಗ.
ಅಲ್ಲಿ ನೋಡಿ ಎಲ್ಲ ನಿಂತ್ಕೊಂಡು ಆಡಿದ್ರೆ ಇವ್ರು ಮಲ್ಕೊಂಡು ಆಡ್ತಿದಾರೆ ಅಲ್ಲಿ.
ಬೆಳಿಗ್ಗೆ ಹೊರಡುವಾಗ ಸ್ವಲ್ಪ ಚಳಿ ಇತ್ತು ಅಂತ ನಾನು ಫುಲ್ ಹಾಮ್ ಸ್ವೆಟ್ ಶರ್ಟ್ಸ್ ಹಾಕೊಂಬಂದೆ. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಬಿಸಿಲು ರಾರಾಜಿಸ್ತಿದೆ ಅಂತ, ಫುಲ್ ಸೆಕೆ ಆಗ್ತಿದೆ, ಹೊಡ್ಕೊಳಕ್ ಆಗ್ತಿಲ್ಲ. ನಡಿ ಮೇಲೆ ಟ್ರಕ್ಕಿಂಗ್ ಹೋಗೋಣ.
ನಾ ಡ್ರೈವರ.
Come on, come on, let's go.
O
ಬರಾ.
ನಾನೇ ನಾನೇ ಡ್ರೈವರ್ ಇಲ್ಲೇ.
ದುಬೈಗೆ ಬಂದಾಗಿಂದ ಒನ್ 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 ಡ್ರೈವರ್ ಇವನೊಬ್ನೇ. ಎಷ್ಟ್ ಕಿಲೋಮೀಟರ್ ಆದ್ರೂ ಓಡ್ಸು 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 ಅಂತ.
ಎಲ್ಲಾದ್ರೂ ಒಂದ್ ಹತ್ರ ತಿನ್ಸೇ ತಿನ್ನಿಸ್ತೀನಪ್ಪಿ, ಕಾ ತಲೆ ಕೆಡ್ಸ್ಕೊಂಬೇಡ, ಅದೇನಾದ್ರೂ ಮಾಡ್ಬಿಡೋಣ.
ಅಷ್ಟ್ರಲ್ಲಿ ಎಷ್ಟ್ ಜನ ತಲೆ ಸುತ್ತ ಬೀಳ್ತೀವೋ ಗೊತ್ತಿಲ್ಲ, ನೋಡೋಣ ಅದೆಲ್ಲಿ ಕರ್ಕೊಂಡೋಗಿ ತಿನ್ಸಕ್ ಬಿಡ್ತಾನೆ ಅಂತ.
ಏನ್ ಸಿಗತ್ತಲ್ಲ ಹೋಗಿ.
ನಮ್ಮಮ್ಮ ಚಿಕ್ಕವರಿದ್ದಾಗ ಈ ಗೇಮ್ಸ್ ಎಲ್ಲ ಆಡಿದ್ರೋ ಆಡಿಲ್ವೋ ಗೊತ್ತಿಲ್ಲ, ಬಟ್ ಈ ಗಾರ್ಡನಿಗೆ ಬಂದು ಪ್ರತಿಯೊಂದು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದಾರೆ ಇಬ್ರು.
ನೋಡಿ ತಾನೆ ನೀವು ಅಷ್ಟು ದಪ್ಪ ಇದ್ದೀರಾ ಹೋಗಿ.
ಇವಾಗ ಇದ್ರಲ್ಲಿ ಬರ್ತೀನಿ ಅಂತ ಹೋಗಿದ್ದಾರೆ. ಭಯ ಅವ್ರಿಗೆ ಸ್ವಲ್ಪ ಹೆಂಗ್ ಬರ್ತೀನಿ ಅಂತ. ಉಲ್ಟಾ ಬಂದ್ಬಿಟ್ಟಿ ಅಮ್ಮ, ಸೀದಾ ಬಾ ಮತ್ತೆ ನಾನೊಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ.
ಕಾಲ್ ಮುಂದೆ ಅಂಕಲ್ ಆಂಟಿ.
ಕಾಲ್ ಮುಂದೆ ಇಟ್ಕೊಂಬಾ. ಬಂದೇ ಇಲ್ಲ. ಆರಾಮಾಗಿದ್ಯಾ ಏನೋ ಗೊತ್ತಿಲ್ಲ. ಬಂದು ಕೊಂಡಿದ್ವಿ. ತೂಗುಯ್ಯಾಲೆ ಆಡ್ತಾ ಇದ್ದಾರೆ. ಬಿದ್ದಿರ, ಕಟ್ಟಾಗುತ್ತೆ ಕಟ್ಟಾಗುತ್ತೆ ಕಟ್ಟಾಗುತ್ತೆ. ನೀನ್ ಯಾವ್ದು ಆಡ್ತೀಯ ಅಪ್ಪಿ? ನೀನ್ ಯಾವ್ದು ಆಡ್ತೀಯ?
ಓಹೋ, ಪ್ರೀತಿ ಇನ್ನೆಂದು ಮಾಡದ ಸಾಹಸನ ಟ್ರೈ ಮಾಡ್ತಾ ಇದ್ದಾಳೆ. ಧೈರ್ಯ ಮಾಡಿ. ಅದು ಕಿಡ್ಸ್ದು, ದೊಡ್ಡದವ್ರ ದೊಡ್ಡವ್ರದ್ದಲ್ಲ. ಬಾ ಬಾ ಬಾ, ಎಲ್ಲಿ ಬೂಬು?
ನಮ್ಮಪ್ಪಿ ಇವಾಗ ಕಾರ್ ಓಡಿಸ್ಬೇಕು ಬಾ ಹೋಗೋಣ ಅಂದ್ರೆ ಕಾರ್ ಯಾರು ಓಡಿಸ್ತಾರೆ ಅಂತ ಇಲ್ಲೇ ಉಯ್ಯಾಲೆ ಆಡ್ಕೊಂಡ್ ಕುತ್ಕೊಂಡ್ಬಿಟ್ಟಾರೆ.
ಇಲ್ಲೇ ಕೆಲಸ ಮಾಡ್ಕೊಂಡಿರ ಬಿಡ.
ನೂರ ಇಪ್ಪತ್ತು ಕಿಲೋಮೀಟರ್ ಯಾರು ಓಡುತ್ತಾರೆ?
ನಾನು ಹರಿದೇ ಹೋಗ್ಬಿಡ್ತಾನೆ,
ಯಾಕೋ ಬರ್ತಾನೇ ಇಲ್ಲ. ಯಾಕೆ ಬರಲ್ವಾ? ಇಲ್ಲೇ ಉಯ್ಯಾಲೆ ಆಡ್ಕೊಂಡಿರ್ತೀರಾ ಏನ್ ಕತೆ?
ಕಾರ್ ಓಡಿಸ್ತೀಯಾ
ಇದು ಹರಿದೋಗ್ಬಿಡುತ್ತಾ ಅಂತ ಕುರ್ಕುರ್ ಅಂತ ಐತೆ.
ಅರ್ಧೋದ್ರೆ ನೀನ್ ಇಲ್ಲೇ ಹಿಡ್ಕೊಂತಾರೆ.
ಚಿನ್ನಿ? ಕಾರ್ ಓಡಿಸ್ತೀಯಾ ಚಿನ್ನಿ?
ಇವನೇ ಇವನೇ ನಾನಲ್ಲ ಅಂತ ಇಲ್ಲೇ ಬಿಟ್ಟು ಹೋಗ್ತೀನಿ.
ಕಾರ್ ಓಡಿಸ್ತೀಯಾ?
ಯಾಕೆ ಯಾಕೆ ಬೇಕು?
ಉಯ್ಯಾಲೆ ಮಾಲೀಕ ನೀನಲ್ಲ. ಇವ್ ಇಲ್ಲಿರೋರು ನಮ್ಮ ನೋಡಿ ನೋಡಿ ಅವಾಗಿಂದ ನಕ್ಕಿ ನಕ್ಕಿ ಸಾಕಾಗಿ ಎದ್ದೋಗ್ತಿದ್ದಾರೆ.
ರಿಸ್ಟ್ರಿಕ್ಷನ್ಸು ಮಾಡ್ತಾ ಇಲ್ಲ.
ಈ ಅಪ್ಪಿ ಕಾರ್ ಓಡ್ಸಕ್ ಬಾ ಅಂದ್ರೆ ಬರ್ತಾ ಇಲ್ಲ. ನಮ್ಮ ಅಪ್ಪ ಅಮ್ಮ ಕಾದು ಕಾದು ಸಾಕಾಗಿ ಎಲ್ಲೋದ್ರು ಅಂತಾನೆ ಗೊತ್ತಿಲ್ಲ, ನಡ್ಕೊಂಡು ನಡ್ಕೊಂಡು ಎಲ್ಲೋಗಿದ್ದಾರೆ. ಇವ್ನು ಎದ್ದೇಳ್ತಾ ಇಲ್ಲ ಉಯ್ಯಾಲೆ ಮೇಲೆ ಕುತ್ಕೊಂಡು. ಇಲ್ಲೂ ಕೂರೋದೆ ಕಾರಲ್ಲೂ ಕೂರೋದೆ. ಬಾ ಹೋಗೋಣ.
ಅವಳು ನೋಡ್ತೀನಿ ಅಲ್ಲಿ ಮೇಕೊತ್ತು.
ಬಾ, ಇಲ್ಲಿ ಕೂತ್ಕೊಳ್ಳೋದೆ, ಕಾರಲ್ಲಿ ಕೂತ್ಕೊಳ್ಳುವಂತೆ.
ಕಾರ ಕುತ್ಕೊಂಡ್ಬಿಟ್ರೆ ಗಾಡಿ ಹಂಗೆ ಸುಯ್ ಅಂತ ಹೋಗ್ಬಿಡುತ್ತೆ ಅನ್ಕೊಂಡ್ಬಿಟ್ಟಿದ್ಯಾ?
ಕಾಯಿ ಕಾಲು ಅಲ್ಲಾಡ್ಸೋದು ಅಷ್ಟೇ.
ಕ್ರೂಸ್ ಕಂಟ್ರೋಲ್ ಹಾಕಿ ಕೂತ್ಕೊಳ್ಳೋದು.
ಅಷ್ಟೇ ಅಲ್ವಾ ಚಿನ್ನಿ?
ಹ್ಮ್, ಕ್ರೂಸ್ ಕಂಟ್ರೋಲ್ ಹಾಕಿ ಕೊಡೋದು ಅಪ್ಪನ ಹಿಂಗೆ ಬಿಟ್ಬಿಡೋದು ಅಂತ ಗುಡ್ಡದೊಳಗಿಂದ ಬಂದ್ಬಿಡ್ಲಿ. ಅಪ್ಪ ಅಮ್ಮ ಎಲ್ಲಪ್ಪಿ?
ನಂಗೇನ್ ಗೊತ್ತು ಎಲ್ ಚಿನ್ನಿ ಅಪ್ಪ ಅಮ್ಮ?
ಆ
ಅಲ್ಲಿ
ಹಿಂಗೆ ನೋಡ್ತಾ ನೀನು
ನಮ್ಮ ಅಪ್ಪ ಅಮ್ಮ ಕಾಣೆಯಾಗಿದ್ದಾರೆ. ನಾವ್ ಇವನು ನೋಡ್,
ಅಲ್ಲಿ
ಅಲ್ಲಿ
ಅಯ್ಯೋ ಅಲ್ಲಿ ನಮ್ಮ ಅಪ್ಪ ಅಮ್ಮ ಅಷ್ಟು ದೂರ ನಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ.
ಓದ್ತಾರೆ.
ಇವ್ರು ಬರ್ತಾರೋ ಬರಲ್ವೋ ಅಂತ ಪಾಪ ಹೊಟ್ಟೆ ಹಶ್ವಾಗಿದೆ ಅನ್ಸುತ್ತೆ. ಇವನಿಂದ ಇವತ್ತು ನಮ್ಗೆ ಉಪವಾಸ ಕೆಡವಿದಾನೆ. ಏನು ತಿಂದಿಲ್ಲ. ಕಾರ್ ಡಿಕ್ಕಿ ತುಂಬಾ ಐಟಮ್ ಇದೆ.
ಕಾರ ಕೂತ್ಕೊಂಡ್ ಚಕ್ಲಿ ನಿಪ್ಪಟ್ಟು ಎಂತದು ಎಂತ ಬೋಟಿ ಎಲ್ಲ ತಿನ್ಕೊಂಡ್ ಬಂದಲ್ಲ.
ಬೋಟಿ ಬೋಟಿ ಖಲೀಜ ಎಲ್ಲ ತಿಂತ್ರಲ್ಲ.
ಅದು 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 ಜಸ್ಟ್ ಸ್ನ್ಯಾಕ್ಸ್ ಅಷ್ಟೇ.
ಅದ್ ತಿಂದು ಹಿಂಗೆ ಮಾತಾಡ್ತೀಯಲ್ಲ ನೀನೇನು?
ಅದು ಜಸ್ಟ್ ಸ್ನ್ಯಾಕ್ಸ್ ಅಷ್ಟೇ, ಸ್ನ್ಯಾಕ್ಸ್ ಅಷ್ಟೇ. ತಿಂಡಿ ಏನೋ ತಿಂದಿಲ್ಲ ನಾವು.
ತಿನ್ನೋದು ಇ- ಇಷ್ಟಕ್ಕೆ ಅಯ್ಯ ಎಷ್ಟು ಬಿಲ್ಡಪ್ ಕೊಡ್ತೀಯ ತಾಯಿ ನೀನು?
ಇಷ್ಟಾದ್ರೂ ತಿನ್ನಿ, ಇಷ್ಟಾದ್ರೂ ತಿನ್ನಿ, ತಿಂಡಿ ತಿಂಡಿ ತಿನ್ಲೇಬೇಕು ಟೈಮ್ ಟೈಮ್ಗೆ.
ಎಷ್ಟ್ ತಿಂದ್ರು ಬೆಳಗ್ಗೆ ಮಾಡ್ಲೇಬೇಕು.
<laughs>
ನಾನು ಹೇಳಿಲ್ವಾ ಇವತ್ತು ಅವ್ರ ಮೆಮೊರಿ ಕಾರ್ಡ್ ಫುಲ್ ಆಗೋವರೆಗೂ ಫೋಟೋ ತಗೊಂತಾರೆ ಅನ್ಸುತ್ತೆ, ಗೊತ್ತಿಲ್ಲ, ನೋಡೋಣ ಬನ್ನಿ. ಇಲ್ಲೊಬ್ರು ವಿಡಿಯೋ ತಗೊಂಡ್ ಬರ್ತಾ ಇದ್ದಾರೆ ರೀಲ್ಸ್.
ಮೇಲ್ ಬಿಟ್ರಲ್ಲ ಅದು ತುಂಬ್ಕೊಂಡ್ ಬಂದ್.
ಇದೊಂದು ಫಾಲ್ಸ್ ಇತ್ತಲ್ಲ, ಆವಾಗಲೇ ಮೆಲ್ಲಕ್ಕೆ ನೀರು ಬಸ್ತಿತ್ತಲ್ಲ, ಇವಾಗ ಫುಲ್ಲು ನೀರು ಬಿಟ್ಟಿದ್ದಾರೆ.
ಹೌದು,
ಅದನ್ನ ತೋರ್ಸೋಣ ಅಂತ ವಾಪಸ್ ಹೋಗ್ತಾ ಇದೀವಿ. ಹೋದವರು ನಾನು ನೋಡ್ತಾ ಇದೀನಿ, ನೀವು ಎಷ್ಟೋ ಜನ ವೀಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಲ್ಲ.
ಹೋದವರು
ಇಷ್ಟು ಜನ ಕಷ್ಟಪಡ್ತೀವಿ, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಷ್ಟೇ, ಇನ್ನೇನು ಕೇಳಲ್ಲ.
ಸಪೋರ್ಟ್ ಮಾಡಿ.
ಏನು ದುಡ್ಡು ಹಾಕ್ಬೇಕಿಲ್ಲ, ಏನಿಲ್ಲ, ಎಲ್ಲ ಫ್ರೀ. ಮಾಡ್ರಿ ಮಾಡ್ರಿ ಬೇಗ.
ಇವಾಗ
ಸೂಪರ್.
ಅಲ್ಲ, ತುಂಬಾ ಶ್ರಮ ಪಡ್ತಾರೆ ಈ ತರ ವ್ಯೂ ಬರಕ್ಕೆ ಇಲ್ಲಿ. ಇದ್ರ ಹಿಂದೆ ಹಲವಾರು ಜನರ ಶ್ರಮ ಇದೆ.
ಇಲ್ಲಿ ಮಳೆ ಬರಲ್ಲ, ಮಳೆ ಬರಲ್ಲ ಏನಿಲ್ಲ, ಏನಪ್ಪ ಹಿಂಗೆ ನೀರು ಸುರಿತಾ ಇದೆ, ಮಳೆ ಬಂದಿರಬೇಕು ಫಾಲ್ಸು ಅಂತ ಇರ್ಬೋದು. ಬಟ್ ಸ್ಟಿಲ್ ಇವರು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿ ಆ್ಯಕ್ಚುಲಿ ಅಪ್ರಿಷಿಯಬಲ್.
ಅಬ್ಬಾ, ತುಂಬಾ ಬಿಸಿಲು, ಆಗಲ್ಲ ತಡಿಯಕ್ಕೆ ಬಿಸಿಲು. ಎಲ್ಲ ಮುಗಿಸ್ಕೊಂಡು ಇವಾಗ ಟೈಮ್ ಎಷ್ಟು ಗೊತ್ತಾ? ಒಂಬತ್ತು ಮುಕ್ಕಾಲ್ ಅಷ್ಟೇ. ಒಂಬತ್ತು ಮುಕ್ಕಾಲಿಗೆ ನಮಗೆ ಬಿಸಿಲು ತಡೆಯೋಕ್ಕಾಗದೆ ವಾಪಸ್ ಮನೆ ಹೋಗ್ತಾ ಇದೀವಿ. ಬಟ್ ಆಗೋಷ್ಟು ಕವರ್ ಮಾಡಿದೀವಿ, ನೋಡಿದೀವಿ ಎಲ್ಲ.
Summer is coming.
Summer is coming. ಅಮ್ಮ, ನಿಂಗೆ ಹೆಂಗ್ ಅನ್ಸ್ತು?
ಅಪ್ಪ ಸಾಕಾಗೋಯ್ತು. ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ ನೋಡ್ಲಿಕ್ಕೆಲ್ಲ. ಆದ್ರೆ ಬಿಸಿಲಂತೂ ತಾಪ ತಡಿಯಕ್ಕಾಗಲ್ಲ ಅಷ್ಟೇ.
ಸರಿ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.
Bye, see you.